ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಸದಾಸ್ಮರಣೀಯರಾದ ಬುದ್ಧನನ್ನ, ಬಸವನನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ, ಸಮಗಾರ ಹರಳಯ್ಯನವರನ್ನ, ಡೋಹರ ಕಕ್ಕಯ್ಯವರನ್ನ, ಎಲ್ಲ ಶಿವಶರಣರನ್ನ, ಎಲ್ಲ ಹೋರಾಟಗಾರರನ್ನ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸ್ಕೊಳ್ತಾ, ಇವತ್ತಿನ ದಿನ ನಾವೇನು ಹಕ್ಕೊತ್ತಾಯ ಮಾಡ್ತಾ ಇದೀವಲ್ಲ, ಈ ಹಕ್ಕೊತ್ತಾಯ ನಿನ್ನೆ ಇವತ್ತಿನ ಹಕ್ಕೊತ್ತಾಯ ಅಲ್ಲ. ಬಹಳಷ್ಟು ಬಿಸಿಲೈತೆ, ಕೂಡ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೂ ಕೂಡ ನಾವು ಇಲ್ಲಿ ಕೂತ್ಕೊಂಡಿದ್ದೀವಿ ಅಂತಂದ್ರೆ ನಮ್ಮ ಹಸಿವು ಎಷ್ಟಿದೆ ಅಂತಕ್ಕಂಥದ್ದು ರಾಜ್ಯ ಸರ್ಕಾರ ಯೋಚನೆ ಮಾಡಬೇಕು. ಇಷ್ಟೊಂದು ಸುಡು ಬಿಸಿಲಿನಲ್ಲಿ ನಮ್ಮ ಹಕ್ಕೊತ್ತಾಯವನ್ನ ನಾವು ಕೇಳ್ತಾ ಇದ್ದೀವಿ. ಇದು ನಿನ್ನೆ ಇವತ್ತಿನ ನಡೆದಿರ್ತಕ್ಕಂಥ ಹೋರಾಟ ಅಲ್ಲ. ಸತತವಾಗಿ ಸ್ವತಂತ್ರ ನಂತರದಲ್ಲಿ ಸತತವಾಗಿ 30 ವರ್ಷ ಹೋರಾಟ ದೇಶದಲ್ಲಿ ಯಾವುದಾದ್ರೂ ಒಂದು ಹೋರಾಟ ನಡೆದಿದೆ ಅಂದ್ರೆ ಅದು ಒಳ ಮೀಸಲಾತಿ ಹೋರಾಟ. ಸರ್ಕಾರಕ್ಕೆ ಅರ್ಥ ಆಗ್ಬೇಕು, ನಮ್ಮ ನೋವುಗಳು ಸರ್ಕಾರಕ್ಕೆ ಅರ್ಥ ಆಗ್ಬೇಕು. ಬಾಬಾ ಸಾಹೇಬರು ಸಾಯ್ಬೇಕಾದ್ರೆ ಅಳ್ತಾ ಅಳ್ತಾ ಸಾಯ್ತಾರೆ. ಅವ್ರು ಯಾಕೆ ಅಳ್ತಾ ಅಳ್ತಾ ಸಾಯ್ತಾರಪ್ಪ ಅಂತಂದ್ರೆ, ಬುದ್ಧ ಸಾಯುವಾಗ ನಗ್ತಾ ಸಾಯ್ತಾನೆ, ಅಂಬೇಡ್ಕರ್ ಅವರು ಸಾಯುವಾಗ ಅಳ್ತಾ ಸಾಯ್ತಾರೆ, ಬಸವಣ್ಣವರು ಸಾಯುವಾಗ ಅಳ್ತಾ ಅಳ್ತಾ ಸಾಯ್ತಾರೆ, ಬಸವನ ಜೊತೆಗಿರ್ತಕ್ಕಂಥ ಎಲ್ಲ ಶಿವಶರಣರು ಸಾಯುವಾಗ ಕೂಡ ನಗ್ತಾ ನಗ್ತಾ ಸಾಯ್ತಾರೆ. ಕಾರಣ ಇಷ್ಟೇ ಬಂಧುಗಳೇ, ಬುದ್ಧನಿಗೆ ಒಂದು ಆಶಯ ಇತ್ತು, ನಾನು ಕಟ್ಟಿರ್ತಕ್ಕಂಥ ಬೌದ್ಧ ಬಿಕ್ಕು ಸಂಘ ಈ ದೇಶವನ್ನ ಒಳ್ಳೆಯ ಸುಸಂಸ್ಕೃತಿಯಿಂದ ಈ ದೇಶವನ್ನು ಕಟ್ತಾರಂತಕ್ಕಂಥ ಆಶಾಭಾವನೆ ಇತ್ತು. ಬಸವಣ್ಣನಲ್ಲಿ ಕೂಡ ಅದೇ ಇತ್ತು, ಎಲ್ಲ ಶಿವಶರಣರಲ್ಲಿ ಕೂಡ ಅದೇ ಭಾವನೆ ಇತ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾಯಬೇಕಾದ್ರೆ ಅಳ್ತಾ ಅಳ್ತಾ ಸಾಯ್ತಾರೆ. ಕಾರಣ ಇಷ್ಟೇ ಬಂಧುಗಳೇ, ನಾನು ಬದುಕಿರುವಾಗ ನನ್ನ ಸಮಾಜ ಆಳುವ ಸಮಾಜ ಆಗಬೇಕು, ಅದು ನಾನು ಕಣ್ಣಾರೆ ನೋಡ್ಬೇಕಂತಕ್ಕಂಥ ಆಶಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಆ ಆಶಯ ಇವತ್ತಿಗೆ ಹುಸಿ ಹೋಗಿದೆ. ಇದೇನೇ ಬಾಬಾ ಸಾಹೇಬ್ರು ಇದನ್ನೇ ಅರ್ಥಕೊಂಡು ಆವತ್ತು ಹತ್ರು. ಒಂದು ದಿನ ಜೀವನದಲ್ಲಿ ಬಾಬಾ ಸಾಹೇಬ್ರು ನಗ್ಲಿಲ್ಲ. ಇಡೀ ತಮ್ಮ ಜೀವನದುದ್ದಕ್ಕೂ ಕೂಡ ಹೆಂಡತಿ ಸತ್ರೆ ಬಾಬಾ ಸಾಹೇಬ್ರ ಕಣ್ಣಲ್ಲಿ ಅಷ್ಟು ಅಷ್ಟು ನೀರು ಬರಲಿಲ್ಲ, ಮಕ್ಕಳು ಸತ್ರು ಕೂಡ ಬಾಬಾ ಸಾಹೇಬ್ರ ಕಣ್ಣಲ್ಲಿ ಅಷ್ಟು ನೀರು ಬರಲಿಲ್ಲ. ಆದ್ರೆ ಬಾಬಾ ಸಾಹೇಬ್ರ ದೇಹ ಏನ್ ಇನ್ನೇನು ಜೀವ ಈ ದೇಹವನ್ನು ಬಿಟ್ಟು ಹೋಗುತ್ತನ್ನುವ ಆ ಬಾಬಾ ಸಾಹೇಬ್ರು ಗೊತ್ತಾಗುತ್ತಲ್ಲ, ಆಗ ಬಾಬಾ ಸಾಹೇಬ್ರು ಬಿಕ್ಕಿ ಬಿಕ್ಕಿ ಹೇಳ್ತಾರೆ, ನಾನು ಸತ್ರೆ ಈ ಸಮಾಜಕ್ಕೆ ಯಾರಪ್ಪ ದಿಕ್ಕು ಅಂತ ಹೇಳ್ಬಿಟ್ಟು. ನೋಡಿ, ಯೋಚನೆ ಮಾಡಬೇಕು. ಆವತ್ತು ಬಾಬಾ ಸಾಹೇಬರು ಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿದ್ರು, ಇವತ್ತು ಕೂಡ ನಾವು ಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ತಾ ಇದ್ದೀವಿ.
ಈ ಒಳ ಮೀಸಲಾತಿಗೆ ಎಷ್ಟೋ ಜನ ಪ್ರಾಣಗಳನ್ನು ಕೊಟ್ಟಿದ್ದಾರೆ, ಎಷ್ಟೋ ಜನ ಮೈ ಮೇಲೆ ಕೇಸ್ಗಳನ್ನ ಹಾಕೊಂಡಿದ್ದಾರೆ, ಎಷ್ಟೋ ಜನ ಬೂಟಿನೇಟು ಲಾಠಿ ಏಟನ್ನ ತಿಂದಿದ್ದಾರೆ. ಆದ್ರೂ ಈ ಸರ್ಕಾರಕ್ಕೆ ಅರ್ಥ ಆಗಲಿಲ್ಲ. ಒಳ ಮೀಸಲಾತಿಯನ್ನ ಒಂದು ಆಯೋಗವನ್ನ ರಚನೆ ಮಾಡ್ರಿ ಅಂತ ಹೇಳ್ಬಿಟ್ಟು ಹೋರಾಟವನ್ನ ಮಾಡಿದ್ವಿ. ರಚನೆ ಆದ ಆಯೋಗಕ್ಕೆ ಅನುದಾನವನ್ನ ಕೊಡ್ರಿ ಅಂತ ಹೇಳ್ಬಿಟ್ಟು ಹೋರಾಟವನ್ನ ಮಾಡಿದ್ವಿ. ದುಡ್ಡು ಬಂತು, ಎಲ್ಲ ಬಂತು, ಆಯೋಗ ರಚನೆ ಆಯ್ತು, ಶಿಫಾರಸ್ ಮಾಡ್ರಿ ಅಂತ ಹೇಳ್ಬಿಟ್ಟು ನಮ್ಮ ಹಣೆ ಬರಕ್ಕೆ ಇನ್ನೂ ಹೋರಾಟ ಮಾಡ್ತಾ ಇದ್ದೇವೆ. ಶಿಫಾರಸ್ಸು ಆಗ್ಲಿಲ್ಲ, ಇನ್ನೂ ಯಾವುದೇ ರೀತಿಯ ಚರ್ಚೆಗಳು ಕೂಡ ಆಗ್ಲಿಲ್ಲ. ಈ ಒಳ ಮೀಸಲಾತಿಯನ್ನ, ಈ ಗೊಂದಲವನ್ನ ಬೇರೆ ಬೇರೆ ನನ್ನ ಸಮಾಜದ ಅಣ್ತಮ್ಮಂದರು ಬೇರೆ ಬೇರೆ ರೂಪವನ್ನ ತಗೊಂಡು ಬಿಟ್ಟಿದ್ದಾರೆ. ನಾವು ಯಾರ ಹಕ್ಕನ್ನ ತೆಗೆದು ನಮಗ್ ಕೂಡ ಅಂತ ಕೇಳ್ತಾ ಇಲ್ಲ. ಸಂವಿಧಾನಬದ್ಧವಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅಂತಕ್ಕಂಥ ಘೋಷ ಏನಿದೆಯಲ್ಲ, ಅದನ್ನ ನೀವು ನಮಗ್ ಕೊಡ್ರಿ ಅಂತ ಕೇಳ್ತಾ ಇದೀವಿ. ಯಾವ ಸಮಾಜವನ್ನ SC ಪಟ್ಟಿಯಿಂದ ತೆಗಿ ಅಂತ ನಾವು ಹೇಳ್ತಾ ಇಲ್ಲ. ನೀವು ಹೆಂಗೋ ಬಂದ್ ಸೇರ್ಕೊಂಡ್ ಬಿಟ್ರಿ, ಮೂಲ ಅಸ್ಪೃಶ್ಯರಿಗೆ ಅನ್ಯಾಯ ಆಯ್ತು. ನೀವು SC ಪಟ್ಟಿ ಒಳಗೆ ಸೇರ್ಕೊಳ್ಳುವಾಗ ನಾವು ಯಾವತ್ತಿಗೂ ಕೂಡ ಅಣ್ತಮ್ಮಂದ್ರು ವಿರೋಧ ಮಾಡ್ಲಿಲ್ಲ. ಕಾರಣ ಅಂತಂದ್ರೆ ನಾವೆಲ್ಲ ಶರಣ ಪರಂಪರೆಯಿಂದ ಬಂದಂತವ್ರು, ವಿಶಾಲ ಹೃದಯದವರು. ನಮಗೆ ಅಪ್ಪಿಕೊಳ್ಳೋದು ಮಾತ್ರ ಗೊತ್ತಿದೆ, ದಬ್ಬೋದು ಗೊತ್ತಿಲ್ಲ. ನೀವು SC ಪಟ್ಟಿ ಒಳಗೆ ಬೇರೆ ಬೇರೆ ಸಮಾಜದವರನ್ನ SC ಪಟ್ಟಿ ಒಳಗೆ ಸೇರಿಸುವಾಗ ನಾವೆಲ್ಲರೂ ಸುಮ್ಮನೆ ಇದ್ದೀವಿ. ಬಂಡ್ರಪ್ಪ ನಾನು ಅಂತಮ್ಮಂದ್ರ ಇರೋದ್ರಲ್ಲಿ ಹಂಚ್ಕೊಂಡ್ ತಿನ್ನೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತಿದ್ದೀವಿ. ಇವತ್ ನೀವೇನ್ ಮಾಡ್ತಾ ಇದ್ದೀರಾ? ಸದಾಶಿವ ಆಯೋಗ ವರದಿಗೆ ವಿರುದ್ಧವಾಗಿ ನೀವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ. ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡೋದಕ್ಕೆ ಹೋಗ್ಬೇಡಿ. ಸರ್ಕಾರಕ್ಕೂ ಹೇಳ್ತೀವಿ, ಇವತ್ತು ಕೂಡ ಬೀದಿಗೆ ನಿಂತು ನೀವು ಹೋರಾಟ ಮಾಡಿಲ್ಲ. ಸಂವಿಧಾನಕ್ಕೆ ಅನ್ಯಾಯ ಆದಾಗ ನೀವು ಹೋರಾಟ ಮಾಡಿಲ್ಲ. ಬಾಬಾ ಸಾಹೇಬ್ರಿಗೆ ಅನ್ಯಾಯ ಆದಾಗ ನೀವು ಬೀದಿಗೆ ನಿಂತು ಹೋರಾಟ ಮಾಡಿಲ್ಲ. ಇವಾಗ ಬಾಬಾ ಸಾಹೇಬ್ರು ನಿಮಗೆ ನೆನಪಾಗ್ತಾ ಇದ್ದಾರೆ. ಇವಾಗ ನಿಮಗೆ ಬಾಬಾ ಸಾಹೇಬ್ರು ನೆನಪಾಗ್ತಾ ಇದ್ದಾರೆ. ಆಗ್ಲಿ, ಪರವಾಗಿಲ್ಲ. ಈ ಸದಾಶಿವ ಆಯೋಗ ವರದಿಗೆ ನಿಮ್ಮ ವಿರೋಧ ಯಾಕೆ? ನಿಮ್ಮ ವಿರೋಧ ಯಾಕೆ? ಯಾವ ಸಮುದಾಯವನ್ನ ನಾವು ದ್ವೇಷ ಮಾಡಿಲ್ಲ, ಯಾರನ್ನು ನಾವು ದ್ವೇಷ ಮಾಡಿಲ್ಲ. ಇವತ್ತಿಗೆ ಸದಾಶಿವ ಆಯೋಗ ವರದಿಗೆ ನೀವು ದ್ವೇಷ ಮಾಡ್ತಾ ಇದ್ದೀರಾ. ಸರ್ಕಾರ ಇದನ್ನ ಎಚ್ಚೆತ್ಕೊಂಡು ಗಂಭೀರವಾಗಿ ಸಿದ್ದರಾಮಯ್ಯನವರು ಪರಿಗಣಿಸಬೇಕು. ಲೆಕ್ಕಶಾಸ್ತ್ರಜ್ಞ, ಅರ್ಥಶಾಸ್ತ್ರಜ್ಞ ಅಂತೇನೆ ಹೇಳ್ತಿರಲ್ಲ ಸಿದ್ದರಾಮಯ್ಯನವರೇ, ಒಳ ಮೀಸಲಾತಿಯನ್ನ ಜಾರಿಗೆ ಮಾಡ್ಲಿಕ್ಕೆ ಇನ್ನೂ ಎಷ್ಟು ಪ್ರಾಣಗಳನ್ನ ಕೊಡ್ಬೇಕು ತಮಗೆ, ಎಷ್ಟು ಗುಂಡಿಗೆಗಳನ್ನ ಕೊಡ್ಬೇಕು ನಿಮಗೆ? ಒಂದೇ ಸಾರಿ ಹೇಳ್ಬೇಡಿ, ಸಮಾಜ ಅಂತ ಬಂದ್ರು ಇಷ್ಟು ಪ್ರಾಣವನ್ನು ಕೊಟ್ಟು ಬಿಡಿಬಿಡಿ, ನಿಮ್ಮ ಪೊಲೀಸ್ನವ್ರನ್ನ ಹಚ್ಚಿ ಶೂಟ್ ಮಾಡಿಬಿಡಿ, ಒಂದೇ ಸಾರಿಗೆ ನಾವು ಜೀವ ಕೊಟ್ಟು ಬಿಡ್ತೇವೆ. ಆದ್ರೆ ಮತ್ತೆ ನಮಗೆ ಹೋರಾಟವನ್ನ ಮತ್ತೆ ನಮ್ಮನ್ನ ಬೀದಿಲಿ ನಿಲ್ಸಬೇಡ್ರಿ.
ನಾವು ಬೀದಿಯಲ್ಲಿ ನಿಂತ್ಕೊಂಡು ನಮ್ಮ ಪಾದಗಳೆಲ್ಲ ಸೌದು ಹೋಗಿದಾವೆ. ಇನ್ನಾದ್ರೂ ಅರ್ಥ ಮಾಡ್ಕೊಳ್ರಿ, ಸದಾಶಿವ ಆಯೋಗ ವರದಿಯನ್ನ ಜಾರಿಗೆ ಮಾಡ್ರಿ ಅಂತ ಹೇಳಿಬಿಟ್ಟು ಸುಪ್ರೀಂ ಕೋರ್ಟ್ ಅಲ್ಲಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇವತ್ತು 60 ದಿನ ಕಳೀತು ನ್ಯಾಯಾಲಯದಲ್ಲಿ ಆದೇಶ ಆಗಿ. 60 ದಿನ ಕಳೆದ್ರು ಕೂಡ ಆದೇಶವನ್ನ ಅಹಿಂದ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರೇ, ನೀವು ಯಾಕೋ ಪಾಸ್.